ಸೇವೆ ಸಲ್ಲಿಸಿದ ಅವರನ್ನ ಪರಿಗಣಿಸಿ ಬೆಂಗಳೂರು ವಿಶ್ವವಿದ್ಯಾನಿಲಯವು ಗೌರವ ಡಾಕ್ಟರೇಟ್ ಕೂಡ ನೀಡಿದೆ. ನಟರಾಗಿ, ನಿರ್ದೇಶಕ, ನಿರ್ಮಾಪಕರಾಗಿಯೂ ಹಲವು ಚಿತ್ರಗಳ ಕೊಡುಗೆಯನ್ನ ನೀಡಿರುವ ಅವರು.
ನಾವು ಮಾತ್ರ ಇಲ್ಲಿ ಇಲ್ಲ. ನಾಟಕ್ಕೆ ನಿಲುಕದ್ದು, ನಂಬಿಯು ನಂಬಲಾಗದ್ದು, ಭೂಮಿಯ ಮೇಲಿನ ವಿಸ್ಮಯಕ್ಕೆ ಕೈಗನ್ನಡಿ. ಏನಿದು? The secret society.
Edens ನ್ಯೂಸ್ಗೆ ಸ್ವಾಗತ. ನಾನು ರಂಜಿತಾ ರೇವಣ್ಣ. ರೋಣಾದಲ್ಲಿ ಕುಡಿಯುವಂತ ನೀರಿಗಾಗಿ ಜನ ಪಾಪ ಪರದಾಟ ಮಾಡುವಂತಾಗಿದೆ. ಬನ್ನಿ, ಈ ಬಗ್ಗೆ ಒಂದು breakingnews ಕೂಡ ಇದೆ. ರೊಚ್ಚಿಗೆದ್ದ ಗ್ರಾಮಸ್ಥರಿಂದ ಬಿಂದಿಗೆಯನ್ನ ಇಟ್ಕೊಂಡು ಪಂಚಾಯತಿಗೆ ಮುತ್ತಿಗೆ ಹಾಕಿದ್ದಾರೆ. ರೋಣದಲ್ಲಿ ಕುಡಿಯುವಂತ ನೀರಿಗಾಗಿ ಜನ ಪರದಾಟ ಮಾಡುವಂತಾಗಿದೆ. ಇವತ್ತು ಪರದಾಟವನ್ನ ಕಣ್ಣಾರೆ ಕಂಡ್ರೂ ಕೂಡ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ರೋಣ ತಾಲೂಕಿನ ಜಕ್ಕಲಿ ಗ್ರಾಮದಲ್ಲಿ ಈ ನೀರಿಗಾಗಿ ಹಾಹಾಕಾರ ಆಗ್ತಾ ಇದೆ. ಬಿಂದಿಗೆ ಹಿಡಿದು ಗ್ರಾಮ ಪಂಚಾಯತಿಗೆ ಮುತ್ತಿಗೆಯನ್ನ ಹಾಕಿದ್ದಾರೆ. ಪಾಪ ಕುಡಿಯುವಂತ ನೀರಿಗಾಗಿ ರೋಣಾದಲ್ಲಿ ಗ್ರಾಮಸ್ಥರು ಜನರು ಪರದಾಡುವಂತ ಪರಿಸ್ಥಿತಿ ಉಂಟಾಗಿದೆ. ಚರಂಡಿ ಸ್ವಚ್ಛತೆ ಇಲ್ಲದೆ ಅನಾರೋಗ್ಯ ತಾಂಡವ ಆಡ್ತಾ ಇದೆ. ಈ ತರ ತಾಂಡವ ಆಡ್ತಾ ಇದ್ರು ಕೂಡ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಂಡಿಲ್ಲ. ರೋಣಾದಲ್ಲಿ ಕುಡಿಯುವಂತ ನೀರಿಗಾಗಿ ಜನ ಪರದಾಡುವಂತಾಗಿದೆ. ಈ ಒಂದು ಪರದಾಟವನ್ನ ಕಣ್ಣಾರೆ ಕಂಡ್ರೂ ಕೂಡ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಈ ಘಟನೆ ನಡೆದಿರುವಂತದ್ದು ರೋಣ ತಾಲೂಕಿನ ಜಕ್ಕಲಿ ಗ್ರಾಮದಲ್ಲಿ. ಇನ್ನು ರೊಚ್ಚಿಗಿದ್ದ ಗ್ರಾಮಸ್ಥರಿಂದ ಬಿಂದಿಗೆ ಇಟ್ಕೊಂಡು ಪಂಚಾಯತಿಗೆ ಮುತ್ತಿಗೆ ಹಾಕಿದ್ದಾರೆ.
ಚರಂಡಿ ಸ್ವಚ್ಛತೆ ಇಲ್ಲದ್ರೂ ಕೂಡ ಅನಾರೋಗ್ಯ ತಾಂಡವಾಡ್ತಾ ಇದೆ ರೋಣಾದಲ್ಲಿ. ಇನ್ನು ರೋಣಾದಲ್ಲಿ ಕುಡಿಯೋ ನೀರಿಗಾಗಿ ಜನ ಪರದಾಟ ಮಾಡುವಂತಾಗಿದೆ. ಪರದಾಟವನ್ನ ಕಣ್ಣಾರೆ ಕಂಡ್ರೂ ಕೂಡ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ, ಯಾವುದೇ ಒಂದು ಕ್ರಮವನ್ನ ಕೈಗೊಳ್ತಾ ಇಲ್ಲ. ಈ ಘಟನೆ ನಡೆದಿರುವಂತದ್ದು ರೋಣ ತಾಲೂಕಿನ ಜಕ್ಕಲಿ ಗ್ರಾಮದಲ್ಲಿ. ಜನ ನೀರಿಗಾಗಿ ಹಾಹಾಕಾರ ಮಾಡ್ತಾ ಇದ್ದಾರೆ, ಬಿಂದಿಗೆ ಇಟ್ಕೊಂಡು ಪಂಚಾಯತಿಗೆ ಮುತ್ತಿಗೆ ಹಾಕ್ತಾ ಇದ್ದಾರೆ. ಆದ್ರೂ ಕೂಡ ಜನಪ್ರತಿನಿಧಿಗಳಾಗ್ಲಿ ಅಧಿಕಾರಿಗಳಿಗಾಗ್ಲಿ ಯಾವುದೇ ಕ್ರಮವನ್ನ ಕೈಗೊಳ್ತಾ ಇಲ್ಲ. ಚರಂಡಿ ಸ್ವಚ್ಛತೆ ಅಂತೂ ಕೇಳೋ ಹಾಗೆ ಇಲ್ಲ, ಅನಾರೋಗ್ಯ ತಾಂಡವಾಡ್ತಾ ಇದೆ ರೋಣ ತಾಲೂಕಿನ ಜಕ್ಕಲಿ ಗ್ರಾಮದಲ್ಲಿ. ರೋಣಾದಲ್ಲಿ ಕುಡಿಯೋ ನೀರಿಗಾಗಿ ಜನ ಪರದಾಟ ಮಾಡಲಾಗ್ತಾ ಇದೆ. ರೋಣ ತಾಲೂಕಿನ ಜಕ್ಕಲಿ ಗ್ರಾಮದಲ್ಲಿ ಬೇಸಿಗೆ ಆರಂಭದ ಹಿನ್ನೆಲೆಯಲ್ಲಿ ನೀರಿಗೆ ಹಾಹಾಕಾರ ಶುರುವಾಗಿದೆ. ಕಳೆದ 15 ದಿನಗಳಿಂದ ಕುಡಿಯೋ ನೀರಿಲ್ಲದೆ ಗ್ರಾಮಸ್ಥರು ಸಿಟ್ಟಿಗೆದ್ದಿದ್ದಾರೆ. ಗ್ರಾಮಸ್ಥರು ಇನ್ನು ಗ್ರಾಮದಲ್ಲಿ ಬಿಂದಿಗೆಯನ್ನ ಇಟ್ಕೊಂಡು ಪಂಚಾಯತಿಗೆ ಮುತ್ತಿಗೆ ಹಾಕಿದ್ದಾರೆ. ಗ್ರಾಮದಲ್ಲಿ ಕುಡಿಯುವ ನೀರಿಗಾಗಿ ಜನ ಪರದಾಡುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದನ್ನೆಲ್ಲ ಕೂಡ ಕಣ್ಣಾರೆ ಕಂಡ್ರು ಅಧಿಕಾರಿಗಳು, ಜನಪ್ರತಿನಿಧಿಗಳು ಬೇಜವಾಬ್ದಾರಿ ಆಡಳಿತ ಎತ್ ಕಾಣ್ತಾ ಇದೆ ಇಲ್ಲಿ. ಎಸ್, ನೀವು ವಿಡಿಯೋದಲ್ಲಿ ಕೂಡ ನೋಡ್ತಾ ಇರ್ಬೋದು ಯಾವ ರೀತಿ ಚರಂಡಿಗಳು ಒಂದು ವ್ಯವಸ್ಥೆ ಕೊಳಚೆ ಯಾವ ರೀತಿ ಒಂದಾಗಿದೆ ಅಂತ ಹೇಳಿ. ಜನರ ಗೋಳು ಕೇಳುವವರು ಇಲ್ಲದಂತಾಗಿದೆ. ಆ ಚರಂಡಿ ವ್ಯವಸ್ಥೆಗಳನ್ನ ನೋಡಿದ್ರೆ ಸೊಳ್ಳೆಗಳ ಕಾಟ, ಅನಾರೋಗ್ಯ ತಾಂಡವ ಆಡ್ತಾ ಇದೆ. ಈಗಾದ್ರೂ ಕೂಡ ಪರದಾಟವನ್ನ ಕಣ್ಣಾರೆ ಕಂಡ್ರು ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಅನಾರೋಗ್ಯದಿಂದ ಪೀಡಿತರಾಗಿರುವಂತಿರ್ತಾರೆ, ಮಕ್ಳಿರ್ತಾರೆ, ವಯಸ್ಸಾಗಿರೋ ಇರ್ತಾರೆ. ಈ ರೀತಿ ಇರೋ ಒಂದು ವ್ಯವಸ್ಥೆ ಇದ್ರೂ ಕೂಡ ಯಾಕೆ ಅಧಿಕಾರಿಗಳು ಈ ನಿರ್ಲಕ್ಷ್ಯ ಮಾಡ್ತಾ ಇದಾರೆ ಅಂತ ತಿಳಿತಾ ಇಲ್ಲ. ಅಧಿಕಾರಿಗಳೆಲ್ಲ ಕಣ್ಮುಚ್ಚಿಕೊಳ್ತಾ ಕುಳಿತಿದ್ದಾರೆ ಅಂತ ಹೇಳಿದ್ರು ತಪ್ಪಾಗಲಾರ. ಇಲ್ಲಿ ರೋಣ ತಾಲೂಕಿನ ಜಕ್ಕಲಿ ಗ್ರಾಮದಲ್ಲಿ ಒಂದ್ ಕಡೆ ಕುಡಿಯೋ ನೀರ್ ವ್ಯವಸ್ಥೆ 15 ದಿನ ಹದಗೆಟ್ಟಿದ್ರೆ, ಈ ಕಡೆ ಚರಂಡಿ ವ್ಯವಸ್ಥೆ ಕೂಡ ಹದಗೆಟ್ಟಿದೆ. ಅವರ ಜನ ಜೀವನದ ಜೊತೆ ಅಧಿಕಾರಿಗಳು, ಪ್ರತಿನಿಧಿಗಳು ಚಲ್ಲಾಟವಾಡ್ತಾ ಇದ್ದಾರೆ. ಈಗೆಂದು ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬನ್ನಿ, ಈ ಬಗ್ಗೆ ಒಂದು ಹೆಚ್ಚಿನ ಮಾಹಿತಿ ನೀಡಲು ನಮ್ ಜೊತೆ ಇದ್ದಾರೆ ಸಂಗಪ್ಪ.
ಎಸ್ ಚಂಗಪ್ಪ ಚಲ್ವಾದಿ ಅವರೇ, ಏನಕ್ಕೆ ಈ ಒಂದು ರೋಣ ತಾಲೂಕಿನ ಜಕ್ಕಲಿ ಗ್ರಾಮದಲ್ಲಿ 15 ದಿನಗಳಾದ್ರೂ ಕೂಡ ಕುಡಿಯೋ ನೀರು ವ್ಯವಸ್ಥೆ ಮಾಡ್ತಾ ಇಲ್ಲ, ಅಧಿಕಾರಿಗಳೆಲ್ಲ ಕಣ್ಮುಚ್ಚಿಕೊಳ್ತಿದ್ದಾರಾ?
ನಿಜ ಮೇಡಮ್, ಇವತ್ತು ಕೂಡ ಈಗ ಇದರ ಬಗ್ಗೆ ಪ್ರತಿಭಟನೆ ನಡೀತಾ ಇದೆ ಮೇಡಮ್. ಇದರ ಬಗ್ಗೆ ಈಗಾಗಲೇ ಯುವ ಅವರು ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರೆ ಮೇಡಮ್. ಇನ್ನು ತಹಸೀಲ್ದಾರ್ ಅವರು ಕೂಡ ದೌಡಾಯಿಸುವಂತಹ ಸೂಚನೆ ಬರ್ತಾ ಇದೆ ಮೇಡಮ್.
ಎಸ್, ಪಂಚಾಯತಿಗೆ ಒಂದು ಬಿಂದಿಗೆಯನ್ನ ಇಟ್ಕೊಂಡು ಗ್ರಾಮಸ್ಥರು ಮುತ್ತಿಗೆ ಹಾಕಿದ್ದಾರೆ. ಇದೆಲ್ಲ ನಡೆದ್ರು ಕೂಡ ಏನಾದ್ರೂ ಗ್ರಾಮ ಪಂಚಾಯತಿಯಿಂದ ಆಗ್ಲಿ ಅಧಿಕಾರಿಗಳಿಂದ ಕ್ರಮ ಕೈಗೊಂಡಿದ್ದಾರಾ?
ನಿಜ ಮೇಡಮ್, ಈಗಾಗಲೇ ಯುವ ಅವರು ಕೂಡ ಸ್ಥಳಕ್ಕೆ ಬಂದು ಅದರ ಬಗ್ಗೆ ಕ್ರಮ ಕೈಗೊಳ್ಳುವುದಾಗಿ ಹೇಳಿಕೆಯನ್ನ ನೀಡ್ತಾ ಇದ್ದಾರೆ ಮೇಡಮ್. ಇದೇನು ರೋಣ ತಾಲೂಕಿನ ಜಕ್ಲಿ ಗ್ರಾಮದಲ್ಲಿ ಬೇಸಿಗೆ ಆರಂಭದ ಹಿನ್ನೆಲೆಯಲ್ಲಿ ನೀರಿಗೆ ಹಾಹಾಕಾರ ಶುರುವಾಗಿದೆ ಮೇಡಮ್.
ಎಸ್, ಅಧಿಕಾರಿಗಳು ಸ್ಥಳಕ್ಕೆ ಬಂದಿದ್ದಾರೆ, ಯಾವ ರೀತಿ ಒಂದು ಕ್ರಮ ಕೈಗೊಳ್ಳೋದ್ರ ಬಗ್ಗೆ ಏನಾದ್ರೂ ಹೇಳಿದಾರಾ?
ನಿಜ ಮೇಡಮ್, ಈಗೇನ ನೀರಿನ ಸಮಸ್ಯೆ ಇದೇನ್ ಬೇಸಿಗೆ ಕೂಡ ಆಗಿದೆ ಮೇಡಮ್. ಇನ್ನು 15 ದಿನದಿಂದ ಈ ಕುಡಿ ನೀರಿನ ಸಮಸ್ಯೆ ಅಲ್ಲಿ ದಿನನಿತ್ಯ ಅಲ್ಲಿನ ಗ್ರಾಮಸ್ಥರಿಗೆ ಕಾಡುತ್ತಿದ್ದು, ಬಿಂದಿಗೆ ಹಿಡಿದು ಗ್ರಾಮದ ಜನರು ಗ್ರಾಮ ಪಂಚಾಯತ್ಗೆ ಮುತ್ತಿಗೆ ಹಾಕಿ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದಾರೆ ಮೇಡಮ್.
ಎಸ್, ಅಲ್ಲ, ಅಧಿಕಾರಿಗಳು ಈ ರೀತಿ ಗ್ರಾಮಸ್ಥರು ಒಂದು ಪ್ರತಿಭಟನೆ ಮಾಡ್ದಾಗ್ಲೇ ನಾ ಗೊತ್ತಾಗೋದು ಜನರ ಕಷ್ಟ, ಅಥವಾ 15 ದಿನದಿಂದ ನೀರಿಗಾಗಿ ಪರದಾಡ್ತಿದ್ರು ಕೂಡ ಯಾಕೆ ಕಣ್ಮುಚ್ಚಿ ಕುಳಿತಿರುವುದು ಅಂತ ಹೇಳಿ.
ನಿಜ ಮೇಡಮ್, ರೋಣ ದಿವ್ಯ ನಿರ್ಲಕ್ಷ್ಯತೆಯನ್ನ ವಹಿಸ್ತಾ ಇದ್ದಾರೆ ಮೇಡಮ್. ಯಾವುದೇ ರೀತಿಯಿಂದ ಇಲ್ಲಿವರೆಗೂ ಆ ನೀರಿನ ಸಮಸ್ಯೆಯನ್ನ ಬಗೆಹರಿಸಲು ಮುಂದಾಗಿಲ್ಲ ಮೇಡಮ್.
ಜನರಿಗೆ ಯಾವ ರೀತಿ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ ಅಧಿಕಾರಿಗಳು ಈಗ?
ನಿಜ ಮೇಡಮ್, ಇನ್ನೂ ಅದ್ರ ಬಗ್ಗೆ ಈಗಾಗಲೇ ಇಒ ಅವರು ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರೆ ಮೇಡಮ್. ಮತ್ತೆ ಇನ್ನು ಸ್ಥಳಕ್ಕೆ ಈ ತಹಸೀಲ್ದಾರ್ ಅವರು ಕೂಡ ಆಗಮಿಸಲಿದ್ದಾರೆ ಮೇಡಮ್. ಬಂದ ಮೇಲೆ ಅವ್ರು ಯಾವ ರೀತಿ ಇದರ ಬಗ್ಗೆ ಭರವಸೆ ಮತ್ತು ಕ್ರಮ ಕೈಗೊಳ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ ಮೇಡಮ್.
ಎಸ್ ಸಂಗಪ್ಪ, ಇನ್ನ ಜನರು ಯಾವ ರೀತಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಅಲ್ಲಿ?
ನಿಜ ಮೇಡಮ್, ಗ್ರಾಮದ ಜನರು ಶಿಕ್ಷಕದಿಂದ ಗ್ರಾಮಸ್ಥರಿಗೆ ತುಂಬಾ ತೊಂದರೆ ಆಗಿದ್ದು, ಕುಡಿಯಲು ನೀರಿಲ್ಲದೆ ಬಹಳಷ್ಟು ದೊಡ್ಡ ಸಮಸ್ಯೆಯನ್ನ ಒಂದು ಅನುಭವಿಸ್ತಾ ಇದ್ದಾರೆ ಮೇಡಮ್ ಅಲ್ಲಿನ ಜನ.
ಎಸ್ ಸಂಗಪ್ಪ, ಧನ್ಯವಾದಗಳು ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ರೋಣ ತಾಲೂಕಿನ ಜಕ್ಲಿ ಗ್ರಾಮದಲ್ಲಿ ಇದು ನಡೆದಿರುವಂತದ್ದು. 15 ದಿನದಿಂದ ಕುಡಿಯೋ ನೀರಿಲ್ಲದೆ ಜನರು ಪರದಾಡ್ತಾ ಇದ್ದಾರೆ. ಇದೆಲ್ಲ ನೋಡಿನೂ ಕೂಡ ಅಧಿಕಾರಿಗಳು ಕಣ್ಮುಚ್ಚಿಕೊಳ್ತಿದ್ದಾರೆ. ಇದೀಗ ಅಧಿಕಾರಿಗಳು ಭೇಟಿಯನ್ನ ನೀಡಿದ್ದಾರೆ, ಇನ್ನು ಯಾವುದೇ ಆಶ್ವಾಸನ ಕೊಟ್ಟಿಲ್ಲ, ಯಾವುದೇ ಕ್ರಮವನ್ನು ಕೂಡ ಕೊಟ್ಟಿಲ್ಲ. ನೋಡ್ಬೇಕು ಯಾವ ರೀತಿ ಒಂದು ಕ್ರಮವನ್ನ ಕೈಗೊಳ್ತಾರೆ ಈ ಒಂದು ನೀರಿನ ಬಗ್ಗೆ ಆಗ್ಲಿ, ಚರಂಡಿಯ ವ್ಯವಸ್ಥೆ ಬಗ್ಗೆ ಆಗ್ಲಿ. ಜನರು ಬಿಂದಿಗೆಯನ್ನ ಇಟ್ಕೊಂಡು ಪಂಚಾಯತಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ಯಾವ ರೀತಿ ಒಂದು ಕಾವು ಅಲ್ಲಿ ಪ್ರತಿಭಟನೆ ಕಾವು ಹೆಚ್ಚಾಗಿದೆ ಅಂತ ಹೇಳಿ. ಇದನ್ನೆಲ್ಲ ಕಣ್ಣಾರೆ ನೋಡಿದ್ರು ಕೂಡ ಅಧಿಕಾರಿಗಳು ಕಣ್ಮುಚ್ಚಿಕೊಳ್ತಿದ್ದಾರೆ.
ಬೇಸಿಗೆ ಆರಂಭ ಆಯ್ತು ಅಂದ್ರೆ ನೀರಿನ ಸಮಸ್ಯೆ ಎಲ್ಲಾ ಕಡೆ ಸ್ಟಾರ್ಟ್ ಆಗತ್ತೆ. ಇದನ್ನ ಅಧಿಕಾರಿಗಳು, ಜನಪ್ರತಿನಿಧಿಗಳು ಸ್ವಲ್ಪ ಗಮನ ಕೊಟ್ಟು ಈ ಜೀವನವನ್ನ ಸುಧಾರಿಸ್ಬೇಕು. ನೀರಿನ ಸಮಸ್ಯೆಯನ್ನೇ ಇವರು ಸುಧಾರಿಸಿಲ್ಲ, ಕ್ರಮ ಕೈಗೊಂಡಿಲ್ಲ ಅಂತ ಹೇಳಿದ್ರೆ ಜೀವನವನ್ನ ಹೇಗೆ ಸುಧಾರಿಸ್ತಾರೆ ಅಂತ. ಈ ಮೂಲಭೂತ ಸೌಕರ್ಯನ್ನೇ ಇವರು ಕೊಟ್ಟಿಲ್ಲ ಅಂತ ಹೇಳಿದ್ರೆ ಜನಗಳ ಜೀವನವನ್ನ ಹೇಗೆ ಸುಧಾರಿಸ್ತಾರೆ ಇವರು ಅಧಿಕಾರಿಗಳು, ಜನಪ್ರತಿನಿಧಿಗಳು? ನೋಡ್ತಾ ಇರುವುದು ದೃಶ್ಯಗಳಲ್ಲಿ ಯಾವ ರೀತಿ ಒಂದು ಚರಂಡಿ ವ್ಯವಸ್ಥೆ ಅಲ್ಲ ಆಗಿದೆ ಅಂತ ಹೇಳಿ.
ಕುಡಿಬೇಕಾಗತ್ ನಾವು, ಹೌದನ್ರಿ?
15 ಮ್ಯಾಗ ಹುಚ್ಚಾಲ ಹುಚ್ಚಿನ ಕುಡಿಯಕತ್ತೀವಿ.
ಆ ಟ್ಯಾಂಕ್
ಪೈಪ್ ಹೋಗಿತಾರೆ ನೋಡ್ರಿ, ಬಂದ್ ಮಾಡ್ತಾರೆ.
ನಮ್ಮ
ಆ ಟ್ಯಾಂಕ್ನಾಗ ಪೈಪ್ ಹೋಗಿತಾರೆ, ತಿಪ್ಪಾಗ ಎಳ್ಕೊಂಡು ಹೋಗ್ರ ಟ್ಯಾಂಕ್ನಾಗ ಹೋಗಿತಾರ. ಅಲ್ಲೆಲ್ಲ ಬಿಲ್ಡಿಂಗ್ ಏನದ ಇಷ್ಟು ಅದ್ರ ಮೇಲೆ ನಿಂತರ ನಡೆದವು.
ಅಲ್ಲೇ ಡಿಸೆಂಟ್ ಅದ ಮಾಡ್ತಾರ.
ಅದ್ರಾಗ ಎಳ್ಕೊಂಡು ಹೋಗಿ ಟ್ಯಾಂಕ್ನಾಗ.
ಇದು ಎಷ್ಟು ದಿನ ಆತನ ತೆಗದ?
20 ದಿನ ಆತು ನೋಡಿ ತೆಗೆದು. ನಿತ್ಯ 20 ದಿನ ಆತು ನೋಡಿ.
ತಡ್ರಿ, ಒಬ್ರು ಮಾತಾಡ್ರಿ.
ಮಾಡಿಸ್ತೀವಿ ನೀನ್ ಮಾಡ್ತೀರ
ತಮ್ ಗಮನಕ್ಕೆ ತಂದ್ ಎಷ್ಟ್ ದಿನ ಆತ್ರಿ ಅವ್ರು?
ಕೇಳ್ರಿ, ಹೇಳ್ರಿ.
15 ದಿವಸ.
25 ದಿನ ಆತ್ರಿ.
ಮೇಲೆ ನಾವು ಮಟೀರಿಯಲ್ ತಂದು ಹಡ್ಡಿಸ್ಬೇಕಿತ್ತು.
ಅದೇ ಅಂತ ಮ್ಯಾಟ್ರಿಲ್ ರೀ ನಿಮ್ದು?
ಈಗ ಮೊನ್ನೆ ಈಗ ಮಟೀರಿಯಲ್ ಈಗ ಅದು ಜೆ ಜೆ
2 ಪೈಪು 4 ಎಲ್ಬೋ ಆದ್ರೆ ಸಾಕು. ಅದಕ್ಕೆ ಮೆಟ್ರಲ್ ತರಕ್ ಏಟೈತಿ? ದುಬೈಕ್ ಹೋಗ್ತೀರಿ ತರಕ್ ನೀವು?
ಹಂಗಲ್ರಿ, ಅದು ಅಲ್ಲೇ ಜೆ ಜೆ
ನೋಡಿ ಬರ್ರಿ ಅಲ್ಲಿ ಏರಿಯಾ ಅದ. ಮದುವೆ ಐತಿ ಅಲ್ಲಿ ಕಾಲಾಗ, ನಾಳೆ 1ನೇ ತಾರೀಕು ಮದುವೆ ಐತಿ. ಹೆಂಗ್ ಮಾಡೋದು ನಾವು?
ರೀ ಮಾಡಿಸ್ತೀನಿ ಅನ್ನ ಕೇಸ್ತೀನ ಬೇಕ್ರಿ ನಿಮ್ಗ?
ಹೇಳ್ತೀನಿ ಅಂತ ಹೇಳ್ರಿ ನೀವು.
ಯಾರು ಬಂದಿಲ್ಲ ಸಣ್ಣ
4 ಪೈಪು 2 ಎಲ್ಬೋ ತರಕ
ಮೆಂಬರ್ಸ್ ಯಾರು ಬಂದಿಲ್ಲ,
ಆಗಲ್ಲ ಅಂತ ಹೇಳ್ರಿ, ಮತ್ತೆ ನಾವು ಮಾಡ್ಕೊಂತೀವಿ.
ಆಗೈತಾ ಇಲ್ಲ ಅಷ್ಟೇ ಕೇಳಿ.
ಆಗ
ನಿರ್ತಿರಲ್ಲ
ಅಲ್ಲಿ ಕಷ್ಟ ನೋಡ್ಕೊಂಡ್ ಬರ್ರಿ. ಟ್ಯಾಂಕ್ ಏನ್ ಬರ್ತಾತ್ರಿ ತೊಳಿಲಾರ್ದ? ಟ್ಯಾಂಕ್ ಏನ್ ಬರ್ತಾತ್ರಿ ಅದು? ಮಿನಿ ಟ್ಯಾಂಕ್ ಏನ್ ಬರ್ತಾತ್ರಿ ಹೇಳ್ರಿ.
ಒಂದ್ ಎರಡು ಮೇರೆ
ನೀವು ಮಾತಿನ ಪ್ರಕಾರ ನಿನ್ನೆ ನಡ್ಕೋಬೇಕಾಗಿತ್ತು, ನೀವು ನಡ್ಕೋಬೇಕಾಗಿತ್ತು. ಮತ್ತೆ ಕಳ್ಸ್ಬೇಕಾಗಿತ್ತು. ನೀವು ಯಾಕೆ ಕಳ್ಸ್ಲಿಲ್ಲ ವರ್ಕರ್? ಯಾವಾಗ ಒಬ್ರು ಬರೋದ್ರು ಪಂಚಾಯತ್ ಮನ್ಯಾಗ ಗರ ಗರ ಅಂತ ಮಾತಾಡಕತ್ತ.
ಸರ್, ನೀರು ಬರಲ್ಲ 2 ತಿಂಗಳು 6 ತಿಂಗಳು ಐತ್ರಿ.
6 ತಿಂಗ್ಳ್ರಿ?
6 ತಿಂಗಳು ನೀರು ಬಿಟ್ಟಿಲ್ಲ, ಗಟ್ರ ಸ್ವಚ್ಛತೆ ಮಾಡಿಲ್ಲ. ಮತ್ತೆ ಇವ್ರು ಆರೋಗ್ಯ ಕಾಪಾಡಿ ಅಂತ ಜನರ ಜೋಡಿ ಇವರು.
ಹಾ ರೀ.
ಯಾವ ಗ್ರಾಮ ಪಂಚಾಯತ್ ಒಬ್ಬ ಸದಸ್ಯತೆ ಮ್ಯಾಗ ಆದಿಲ್ಲ. ಗ್ರಾಮ ಪಂಚಾಯತ್ ಬಂದಾರ ಮೆಂಬರ್ ಸಂಬಂಧಪಟ್ಟರೆ ಯಾರು ಬಂದಿಲ್ಲ ಮೇರಕ ಕೇಳಕ.
PDO ಗಮನಕ್ಕೆ, PDO
ನಮ್ಮ ಪಂಚಾಯತಿ ಕುಡಿಯೋದು ಯಾವತ್ತು ಬೇರೆ ಯಾರು ಹೊಡೆಯಲ್ಲ ನಮ್ಮ ಏರಿಯಾದಾಗ.
ನಿಮ್ಮ ವಾರ್ಡ್ ಮೆಂಬರ್ಗೆ ಹೇಳಿದ್ರೇನ್ರಿ?
ವಾರ್ಡ್ ಮೆಂಬರ್ಗೆ ಯಾರು ಬಂದೇ ಇಲ್ಲ ನಮ್ಗೆ.
ಅಲ್ಲ, ವಾರ್ಡ್ ಮೆಂಬರ್ ಏನಂತಾರ್ರಿ?
ವಾರ್ಡ್ ಮೆಂಬರ್ ಯಾರು ಮಾತಾಡ್ಸಿಲ್ಲ. ಜನಪ್ರತಿನಿಧಿಗಳು ಅಂತ ಆಫೀಸರ್ ಕಡೆ ಬಂದು ಯಾರು ಕೇಳ್ಕೊಳ್ಳ್ರ ಅವರು.
ಹಾ ರೀ.
6 ತಿಂಗಳವ್ರು ಯಾರು ನೀರು ಬಿಟ್ಟಿಲ್ಲ. ಯಾಕೆ ಸಮಸ್ಯೆ ಅಂತ ಕೇಳಕ್ ಯಾರು ಕೇಳ್ತಾರಲ್ಲ ಅವರು.
ಅಧ್ಯಕ್ಷರ್ರಿ?
ಅಧ್ಯಕ್ಷರ ಮನೆ ಯಾರು ಸಭೆ ಬಂದ್ರೆ ಅವ್ರು ಏನೋ ಸ್ಪಂದನೆ ಕೊಟ್ಟಿಲ್ಲ.
ಏ.
ಗಟ್ರ ಎತ್ತು 20 ದಿವಸ ಪೈಪ್ ತೆಗೆದೋಗುದು ಒಳ್ಳೆ ಇವತ್ತಿಗೆ ಮುಚ್ಚಿಲ್ಲ.
ಎಸ್, ರೋಣ ತಾಲೂಕಿನ ಜಕ್ಲಿ ಗ್ರಾಮದಲ್ಲಿ ಪಾಪ 15 ದಿನದಿಂದ ಕುಡಿಯೋ ನೀರಿಲ್ಲ ಜನ ಪರದಾಡ್ತಾ ಇದ್ದಾರೆ. ಇದನ್ನೆಲ್ಲ ಕಣ್ಣಾರೆ ಕಂಡ್ರು ಕೂಡ ಅಧಿಕಾರಿಗಳು ಯಾವುದೇ ಕ್ರಮವನ್ನ ಕೈಗೊಳ್ತಾ ಇಲ್ಲ. ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲು ಸಾಮಾಜಿಕ ಹೋರಾಟಗಾರರಾದಂತ ಅಂದಪ್ಪ ನಮ್ಮೊಂದಿಗೆ ಇದ್ದಾರೆ. ಎಸ್ ಅಂದಪ್ಪ, ಏನಿದು ರೋಣ ತಾಲೂಕಿನ ಜಕ್ಲಿ ಗ್ರಾಮದಲ್ಲಿ ಈ ರೀತಿ ಪರಿಸ್ಥಿತಿ ಉಂಟಾಗಿದೆ, ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿದ್ದಾರಾ?
ಮೇಡಮ್ ನಮಸ್ತೆ. ಕಣ್ಮುಚ್ಚಿ ಅಲ್ಲ ಮೇಡಮ್, ಇವತ್ತು ಸುಮಾರು ಎಷ್ಟು 20 ದಿನ ಆಯ್ತು. ಇವಾಗ ಪ್ರತಿಭಟನೆ ಕುಂತ್ಬಿಟ್ಟು 2-3 ದಿನ ಆಯ್ತು. ಇವತ್ತಿಗೆ ಯಾವ್ದೇ ರೀತಿ ಸ್ಪಂದನೆ ಮಾಡ್ತಿಲ್ಲ. ಈಗ ಜನಪ್ರತಿನಿಧಿಗಳು ಹೇಳ್ತಾರೆ ನಮ್ಮ ಸಿಬ್ಬಂದಿ ವರ್ಗದವರು ನಮ್ ಜೊತೆ ಅಡ್ಜಸ್ಟ್ಮೆಂಟ್ ಸರಿ ಇಲ್ಲ, ಹಂಗಾಗಿ ಅವ್ರು ನಮ್ಮ ಮಾತು ಕೇಳ್ತಿಲ್ಲ ಅಂತ ಹೇಳಿ ಜನಪ್ರತಿನಿಧಿಗಳು ಹೇಳಿಕೆ ಕೊಡ್ತಿದ್ದಾರೆ.
ಎಸ್, ಅಲ್ಲಿ ಅಧಿಕಾರಿಗಳು ಕೂಡ ಭೇಟಿ ನೀಡಿದ್ದಾರೆ, ಏನಾದ್ರೂ ಕೂಡ ಆಶ್ವಾಸನೆ ನೀಡಿದ್ದಾರಾ ಕ್ರಮ ಕೈಗೊಳ್ಳೋದ್ರ ಬಗ್ಗೆ?
ಅಧಿಕಾರಿಗಳು ಇವಾಗ EO ಸಾಹೇಬರು ಬಂದಿದ್ರು ಮೇಡಮ್, ಹೇಳಿದಾರೆ.
ಎಸ್
ಇವಾಗ EO ಸಾಹೇಬರಿಗೆ ಜಿಲ್ಲಾ ಪಂಚಾಯತಿ CO ಅವ್ರಿಗೆ ತಿಳಿಸ್ಬಿಟ್ಟು ಸಿಬ್ಬಂದಿಗಳನ್ನ ಚೇಂಜ್ ಮಾಡುವಂತ ವ್ಯವಸ್ಥೆ ಮಾಡೋಣ ಅಂತೇಳಿ ಹೇಳಿಕೆ ಕೊಟ್ಟೋದ್ರು.
ಎಸ್, ಎಷ್ಟು ದಿನದಲ್ಲಿ ಪರಿಹಾರವನ್ನ ಒದಗಿಸ್ತೀನಿ ಅಂತ ಹೇಳಿದ್ದಾರೆ ಅಧಿಕಾರಿಗಳು?
ಎಷ್ಟು ದಿನದಂತೆ ಹಂಗೇನ್ ಹೇಳಿಲ್ಲ ಮೇಡಮ್. ಇವಾಗ ನೀರಿಂದ ಏನಾದ್ರು ಒಂದು ವ್ಯವಸ್ಥೆ ಮಾಡೋಣ ಅಂತೇಳಿ ಶ್ಯಾಮ್ ಸುಂದರ್ ಇಮಾನ್ದಾರ್ ಸಾಹೇಬ್ರು ಇವಾಗ ಒಂದು ಭರವಸೆ ಕೊಟ್ಟು ಹೋಗಿದಾರೆ ಮೇಡಮ್.
ಅಲ್ಲ, ಅಧಿಕಾರಿಗಳಿಗೆ ಜನರು ಹೋರಾಟ ಮಾಡಿನೇ ತಿಳಿಸ್ಕೊಡ್ಬೇಕಾ? ಅವ್ರಿಗೆ ಕಣ್ಣಾರೆ ಕಂಡ್ರು ಕೂಡ ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ?
ಅದೇ ಅದೇ ಮೇಡಮ್, ನನ್ಗೆ ಹೇಳಲಿಕ್ಕೆ ಏನು ಮಾತಿಲ್ಲ. ಯಾಕೆ ಮೇಡಮ್, ಇದು ಮೊದ್ಲು ಒಂದ್ಸರಿ ಆಗ್ಲೇ ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ ಮೇಡಮ್ ನಾ ಇದ್ರ ಬಗ್ಗೆ. ಹಂಗಾಗಿ ಇವಾಗ ಇವ್ರಿಗೆ ಅಭಿವೃದ್ಧಿ ಮಾಡೋದ್ ಕಡೆ ಗಮನ ಇಲ್ಲ ವಿನಾ ಬೇರೆ ಒಂದು ಉಡಾಪಿ ಉತ್ತರ ಕೊಡೋದ್ರ ಬಗ್ಗೆ ಅವರು ಪಂಚ್ ಓಡಿಸ್ತಿದ್ದಾರೆ ಮೇಡಮ್.
ಎಸ್, ಗ್ರಾಮದಲ್ಲಿ ಜನರ ಪರಿಸ್ಥಿತಿ ಹೇಗಿದೆ?
ತುಂಬಾ ಕಠೋರವಾಗಿದೆ ಮೇಡಮ್.
ಒಂದು ದಿನ ಕುಡಿಯೋಕ್ ನೀರಿಲ್ಲ ಅಂದ್ರೇನೆ ಬಹಳ ಕಷ್ಟ ಆಗುತ್ತೆ. ಇನ್ನು 15 ದಿನದಿಂದ ಕುಡಿಯೋ ನೀರಿಲ್ಲದೆ ಇದ್ದಾರೆ. ಇನ್ನು ಚರಂಡಿ ವ್ಯವಸ್ಥೆ ಕೂಡ ಹಾಳಾಗಿದೆ. ಇದ್ರ ಬಗ್ಗೆ ಏನಾದ್ರೂ ಕ್ರಮ?
ಇದ್ರ ಬಗ್ಗೆ ಯಾವ್ದೇ ರೀತಿ ಕ್ರಮ ತಗೊಳ್ಳಿಲ್ಲ ಮೇಡಮ್. ಇವಾಗ ಜನರು PDO ಸಾಹೇಬ್ರಿಗೆ ಕರೆ ಮಾಡಿದ್ರೆ ಫೋನ್ ರಿಸೀವ್ ಮಾಡ್ತಿಲ್ಲ ಮೇಡಮ್.
ಈ ಹಿಂದೆ ಕೂಡ ಹೇಳಿದ್ರ ಇದ್ರ ಬಗ್ಗೆ?
ಸುಮಾರು ಸರಿ ಹೇಳಿದ್ವಿ, ಒಂದ್ ಸರಿ ಅಲ್ಲ ಮೇಡಮ್, ಸುಮಾರು ಒಂದ್ 5-6 ಸರಿ ನಾನೇ ಹೇಳಿದ್ದೇನೆ ಮೇಡಮ್. ಇವರು ಯಾರು EO ಸಾಹೇಬ್ರಿಗೂ ಗಮನಕ್ಕೆ ತಗೊಂಬಂದಿದ್ದೀನಿ. ಅದಾದ ನಂತರ CO ಅವರಿಗೂ ಗಮನಕ್ಕೆ ತಗೊಂಬಂದಿದ್ದೀನಿ. ಯಾವುದೇ ರೀತಿ ಅವರು ಕೂಡ ಯಾವುದೇ ರೀತಿ ಅವ್ರ ಮೇಲೆ ಕ್ರಮ ತಗೋತಿಲ್ಲ.
ಎಸ್ ಅಂದಪ್ಪ, ಯಾವ ರೀತಿ ಇರುತ್ತೆ ಅವರ ಉತ್ತರ ನೀವು ಈ ಕ್ರಮದ ಕೈಗೊಳ್ಳೋದ್ರ ಬಗ್ಗೆ ಹೇಳಿದಾಗ?
ಅವ್ರು ಯಾವ ರೀತಿ ಹೇಳ್ತಾರ ಅಂತಂದ್ರೆ, ಇಲ್ಲ ಕಳಿಸ್ತೀನ್ರಿ, ಅದು ಸ್ಟೇಟ್ಮೆಂಟ್ ಕಳಿಸಿ ನಾನು ಹೇಳ್ತೀನಿ ಅವ್ರಿಗೆ, ಮಾತಾಡ್ತೀನಿ ನಾನು ಅವ್ರಿಗೆ ಅಂತ ಇದೇ ಉತ್ತರ ಹೇಳ್ತಾರೆ ವಿನಾ ತಿರ್ಗಾ ಅವ್ರಿಗೆ ಅವ್ರು ಏನು ರೆಸ್ಪಾನ್ಸ್ ಮಾಡಿದ್ರು, ಇವ್ರು ಅವ್ರಿಗೆ ಏನ್ ತಿಳುವಳಿಕೆ ಮೂಡ್ಸಿದ್ರು ಅನ್ನೋದು ನಮ್ಗೆ ಯಾವ್ದೇ ರೀತಿ ಗೊತ್ತಾಗ್ತಿಲ್ಲ ಮೇಡಮ್.
ಧನ್ಯವಾದಗಳು ಅಂದಪ್ಪ ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ರೋಣ ತಾಲೂಕಿನ ಜಕ್ಲಿ ಗ್ರಾಮದಲ್ಲಿ ಘಟನೆ ನಡೀತಾ ಇದೆ. ಅಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ ಗ್ರಾಮಸ್ಥರು, ಆದ್ರೂ ಕೂಡ ಯಾವುದೇ ಕ್ರಮ ಕೈಗೊಂಡಿಲ್ಲ. ಇವಾಗ ಅಧಿಕಾರಿಗಳು ಕೂಡ ಭೇಟಿ ನೀಡಿದ್ದಾರೆ, ಆದ್ರೆ ಎಷ್ಟು ದಿನದಲ್ಲಿ ಈ ಒಂದು ಸಮಸ್ಯೆ ಪರಿಹರಿಸ್ತೀನಿ ಅನ್ನೋದು ಕೂಡ ಹೇಳಿಲ್ಲ. ಇನ್ನ ಕ್ರಮದ ಬಗ್ಗೆ ಕೂಡ ಯಾವುದೇ ಮಾಹಿತಿಯನ್ನ ನೀಡಿಲ್ಲ. ಕುಡಿಯೋ ನೀರಷ್ಟೇ ಅಲ್ಲದೆ ಚರಂಡಿ ವ್ಯವಸ್ಥೆ ಕೂಡ ಹಾಳಾಗಿದೆ. ಇದರಿಂದ ಜನರ ಆರೋಗ್ಯಕ್ಕೆ ತೊಂದರೆ ಆಗ್ತಾ ಇದೆ ಅಂತ ಹೇಳಿ ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಇದ್ರ ಬಗ್ಗೆ ಗೊತ್ತಿದ್ರು ಕೂಡ ಕಣ್ಮುಚ್ಚಿ ಕುಳಿತ ಅಧಿಕಾರಿಗಳಿಗೆ ಬಿಂದಿಗೆ ಹಿಡ್ಕೊಂಡು ಪಂಚಾಯತಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಬೇಸಿಗೆ ಬಂತು ಅಂದ್ರೆ ನೀರಿನ ಸಮಸ್ಯೆ ಎಲ್ಲಾ ಕಡೆ ಇದ್ದಿದ್ದೆ. ಒಂದು ದಿನ ಕುಡಿಯೋ ನೀರಿಲ್ಲ ಅಂದ್ರೆ ಜನ ಪರದಾಡುವಂತಾಗಿದೆ. ಇನ್ನು 15 ದಿನಗಳಿಂದ ಜಕ್ಕಲಿ ಗ್ರಾಮದವರು ಕುಡಿಯೋ ನೀರಿಲ್ಲದೆ ಪರದಾಡುವಂತ ಪರಿಸ್ಥಿತಿ ಉಂಟಾಗಿದೆ.
ಒಬ್ರು ಹಳೆ ನೋಡಿಲ್ಲ ಅದನ್ನ. ಒಡ್ಡಿಗೆ ಹೋಗಿದ್ವಿ, ಒಡ್ಡಿನ ಟ್ರ್ಯಾಕ್ಟರ್ ಎರಡು ಸೀದಾ ಪಂಚಾಯತ್ಗೆ ಅವ. ಇವತ್ತು ಅನಾಯಾಸ ಸಿಕ್ ನಿನ್ ಸಿಕ್ಕಿದ್ದಿಲ್ಲ, ಇವತ್ತು ಚಿಕನ್ ಪಡಪ್ಪ ಪಿಡಿ ಅವ. ಮತ್ತು ಓಣಿ ತೋರಿಸ್ಬೇಕಿಲ್ಲ.
ಇವೆಲ್ಲ ಕಾಸ್ಟ್ಲಿ ಇವ್ರು.
ಇದನ್ನ ಕೈ ಬಿಟ್ಬಿಡ್ರಿ.
ಈಗ
ಲಗ್ನ ಮಾತಂತ ಹೊಡ್ಕೊಂಡ್ರಲ್ಲ.
ಕುಡಿಬೇಕಾಗತ್ ನಾವು, ಹೌದನ್ರಿ?
15 ಮ್ಯಾಗ ತೂಚಾಲ ಉಚಿನ ಕುಡಿಯಕತ್ತೀವಿ.
ಪೈಪ್ ಹೋಗಿತಾರೆ ನೋಡ್ರಿ, ಅದನ್ನ ಬಂದ್ ಮಾಡಿಸ್ರಿ. ಆ ಟ್ಯಾಂಕ್ನಾಗ ಪೈಪ್ ಹೋಗಿತಾರೆ, ತಿಪ್ಪಾಗ ಎಳ್ಕೊಂಡು ಹೋಗ್ರ, ಟ್ಯಾಂಕ್ನಾಗ ಹೋಗಿತಾರ. ಅಲ್ಲೆಲ್ಲ ಬಿಲ್ಡಿಂಗ್ ಏನದ ಇಷ್ಟು ಅದ್ರ ಮೇಲೆ ನಿಂತ್ರ ನಡೆದವು.
ಅಲ್ಲೇ ಡಿಸೆಂಟ್ ಅದ ಮಾಡ್ತಾರ.
ಅದ್ರಾಗ ಎಳ್ಕೊಂಡು ಹೋಗಿ ಟ್ಯಾಂಕ್ನಾಗ. ಇದ ತೆಗ್ನಾಗ ನಮ್ಮ ಊರ್ ಬಿದ್ದಾರ. ಎಲ್ಲಿದ್ರು ಅವ್ರು? ಇದ ತೆಗ್ನಾಗ ಬಿದ್ದಿದ್ರು ಮೊನ್ನೆ. ಏನ್ ಮಾಡ್ತೀರಿ ಹೇಳ್ರಿ ನೀವು?
ಇದು ಎಷ್ಟು ದಿನ ಆತನ ತೆಗದ?
20 ದಿನ ಆತು ನೋಡಿ ತೆಗೆದು. ನಿತ್ಯ 20 ದಿನ ಆತು ನೋಡಿ. ಹೊಲಸು ಎಷ್ಟು ಬಿದ್ದೈತಿ ನೋಡಿ.
ಒಬ್ರು ಹೊಳೆ ನೋಡಿಲ್ಲ ಅದನ್ನ. ಒಟ್ಟಿಗೆ ಹೋಗಿದ್ವಿ, ಒಟ್ಟಿನ ಟ್ಯಾಕ್ಟ್ರಿ ಎರಡು ಸೀದಾ ಪಂಚಾಯತ್ಗೆ ಅವ. ಇವತ್ತು ಅನಾಯಾಸ ಸಿಕ್ ನಿನ್ ಸಿಕ್ಕಿದ್ದಿಲ್ಲ. ಇವತ್ತು ಚಿಕನ್ ಪಡಪ್ಪ ಪಿಡಿ ಅವ. ಮತ್ತು ಓಣಿ ತೋರಿಸ್ಬೇಕಿಲ್ಲ.
ಇವೆಲ್ಲ ಕಾಸ್ಟ್ಲಿ ಇವ್ರು.
ಕುಡಿಬೇಕಾಗತ್ ನಾವು, ಹೌದನ್ರಿ?
15 ಮ್ಯಾಗ ತೂಚಾಲ ಉಚಿನ ಕುಡಿಯಕತ್ತೀವಿ.
ಪೈಪ್
ಅಲ್ಲೆಲ್ಲ ಬಿಲ್ಡಿಂಗ್ ಏನದ ಇಷ್ಟು ಆದ್ರೆ ಅದ್ರ ಮೇಲೆ ನಿಂತ್ರ ನಡೆದವು.
ಅಲ್ಲೇ ಡಿಸೆಂಟ್ ಅದ ಮಾಡ್ತಾರ.
ಅದ್ರಾಗ ಎಳ್ಕೊಂಡು ಹೋಗಿ ಟ್ಯಾಂಕ್.
ಇದು ಎಷ್ಟು ದಿನ ಆತನ ತೆಗದ?
20 ದಿನ ಆತು ತೆಗೆದು. ನಿತ್ಯ 20 ದಿನ ಆತು ನೋಡಿ.
ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಚೊಕ್ಕಂಡಹಳ್ಳಿ ಸಮೀಪ ಆಯೋಜಿಸಿದ್ದ ಕೋಲಾರ ಜಿಲ್ಲಾ ಕಾಂಗ್ರೆಸ್ ಸಮಾವೇಶದ ಉದ್ಘಾಟನಾ ಸಮಾರಂಭದಲ್ಲಿ ರಾಹುಲ್ ಗಾಂಧಿಯಿಂದ ಎಡವಟ್ಟಾಗಿದೆ. ಬಲಗೈನಲ್ಲಿ ದೀಪ ಬೆಳಗುವ ಬದಲು ಎಡಗೈನಲ್ಲಿ ದೀಪ ಹಚ್ಚಲು ಮುಂದಾಗಿದ್ದಾರೆ. ಈ ವೇಳೆ ಪಕ್ಕದಲ್ಲಿದ್ದ ಸಚಿವ ಬೈರೇಗೌಡ ಬಲಗೈನಲ್ಲಿ ದೀಪ ಬೆಳಗುವಂತೆ ಕಿವಿ ಮಾತು ಹೇಳಿದ್ದು, ತಕ್ಷಣವೇ ಎಚ್ಚೆತ್ತ ರಾಹುಲ್ ಗಾಂಧಿ ಬಲಗೈನಲ್ಲಿ ದೀಪ ಬೆಳಗಿದ್ದಾರೆ.
ಮತ್ತು ಕೋಲಾರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಿಂದ ಬಂದಿರತಕ್ಕಂಥ ಕಾಂಗ್ರೆಸ್ ಎಲ್ಲ ಮಾಧ್ಯಮದ ಸ್ನೇಹಿತರಿಗೂ ಕೂಡ ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಹೃದಯಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಮತ್ತು ಕೋಲಾರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಿಂದ ಬಂದಿರತಕ್ಕಂಥ ಕಾಂಗ್ರೆಸ್ ಎಲ್ಲ ಮಾಧ್ಯಮದ ಸ್ನೇಹಿತರಿಗೂ ಕೂಡ ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಹೃದಯಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಮತ್ತು ಕೋಲಾರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಿಂದ ಬಂದಿರತಕ್ಕಂಥ ಕಾಂಗ್ರೆಸ್ ಎಲ್ಲ ಮಾಧ್ಯಮದ ಸ್ನೇಹಿತರಿಗೂ ಕೂಡ ಈ ಸಂದರ್ಭದಲ್ಲಿ.
ಇದಿಷ್ಟು ಈವರೆಗಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.